ಇವರು ನಡೆಸಿಕೊಟ್ಟಂತಹ ಕಾನಗುಂಟೆ ಎಂಬ ಕಾರ್ಯಕ್ರಮ, ವಿನೂತನ ವೈಶಿಷ್ಟ್ಯಪೂರ್ಣ ಕಾರ್ಯಕ್ರಮ ಇವತ್ತು ಮುಗ್ತಾ ಇದೆ. ಒಂದು ಒಳ್ಳೆಯ ಕಾರ್ಯಕ್ರಮ. ಬೆಳಗ್ಗೆಯಿಂದ ಸಂಜೆಯವರೆಗೂ ಎಲ್ಲ ಸುತ್ತಮುತ್ತಲಿನ ಒಂದು 5 ಶಾಲೆಗಳ ಒಂದು ಪಾಲಕರು, ಪೋಷಕರು ಹಾಗೂ ಮಕ್ಕಳು ಹಾಗೂ ಶಾಲಾಭಿವೃದ್ಧಿ ಸಮಿತಿಯ ಸದಸ್ಯರು, ಅದೇ ರೀತಿಯಾಗಿ ಗಣ್ಯರೆಲ್ಲರೂ ಬಂದು ಇವತ್ತು ಈ ಒಂದು ಕಾರ್ಯಕ್ರಮವನ್ನು ಚೆನ್ನಾಗಿ ನಡೆಸಿಕೊಟ್ಟಿದ್ದಾರೆ. ವನಚೇತನ ಸಂಘದ ಸಂಘಟನೆಯ ಒಂದು ಉದ್ದೇಶ ಏನಂದ್ರೆ ಪ್ರಕೃತಿಯ ರಕ್ಷಣೆ ಮತ್ತೆ ಅಡವಿಯಲ್ಲಿ ಓದುತ್ತಿರುವಂತಹ ಈ ಒಂದು ಬೆಟ್ಟದಲ್ಲಿ ಓದುವಂತಹ ಮಕ್ಕಳಿಗೆ ಶೈಕ್ಷಣಿಕವಾಗಿ ಪ್ರಗತಿ ಹೊಂದಬೇಕನ್ನುವಂಥ ಉದ್ದೇಶ. ಆ ಒಂದು ಉದ್ದೇಶದಲ್ಲಿ ಅವರು ಹಲವಾರು ಚಟುವಟಿಕೆ, ಶೈಕ್ಷಣಿಕ ಚಟುವಟಿಕೆ ಸಂಬಂಧಪಟ್ಟಂತಹ ಏನೋ ಪಠ್ಯೇತರ ಏನೋ ಇದು ವಸ್ತುಗಳು ಕೊಟ್ಟಿದ್ದಾರೆ, ಅದರ ಸದುಪಯೋಗ ಆಗಬೇಕು. ಅದೇ ರೀತಿಯಾಗಿ ಅವರ ಒಂದು ಉದ್ದೇಶ ಇದೆ, ಇಲ್ಲಿಯ ಪರಿಸರ ರಕ್ಷಣೆ ಆಗಬೇಕು. ಅಂದ್ರೆ ನಾವು ಈ ಒಂದು ಜೋಡ ತಾಲೂಕಿನಲ್ಲಿ ಹುಟ್ಟಿದ್ದೇ ಒಂದು ಪುಣ್ಯ ಅಂತ ತಿಳ್ಕೋಬೇಕು. ಇಂತಹ ಒಂದು ಶುದ್ಧ ಪರಿಸರ ಸಿಗುವುದು 100 ಕೋಟಿ ಸಹ ಸಿಗುವುದಿಲ್ಲ. ಆದ್ರೂ ಸಹ ಅವರ ಒಂದು ಉದ್ದೇಶ ಏನು, ಕಾಡಿನ ಜೊತೆಗೆ ನಾಡಿನ ರಕ್ಷಣೆ ಆಗಬೇಕು, ನಾಡಿನ ಜೊತೆ ಕಾಡಿನ ರಕ್ಷಣೆ ಆಗಬೇಕು ಅನ್ನೋ ಉದ್ದೇಶ. ಅದರ ಜೊತೆಯಲ್ಲಿ ನಮ್ಮ ಒಂದು ಸೇವೆ ಏನಂದ್ರೆ, ನಮ್ಮ ಈ ಪರಿಸರದಲ್ಲಿ ಸಿಗುವಂತಹ ವಸ್ತುಗಳನ್ನ ನಮ್ಮ ಜೀವಿತಾವಧಿ ತನಕ ಏನು ನಾವು ಇಲ್ಲಿ ಉಳಿತೇವೋ ಅದಕ್ಕೆ ಬೇಕಾದಂತಹ ವಸ್ತುಗಳನ್ನು ನಮ್ಮ ಪ್ರಕೃತಿ ನಮ್ಗೆ ಕೊಡ್ತಾ ಇದೆ. ಆ ಪ್ರಕೃತಿಯನ್ನ ರಕ್ಷಿಸುವುದು, ಅವುಗಳ ಬಳಕೆಯನ್ನು ಮಾಡುವುದಲ್ಲ, ಅದನ್ನು ರಕ್ಷಿಸುವುದು ನಮ್ಮ ಕರ್ತವ್ಯ. ಅದೇ ರೀತಿ ಆ ಒಂದು ಜವಾಬ್ದಾರಿಯನ್ನು ಸರಿಯಾಗಿ ನಿಭಾಯಿಸಿದರೆ ಆ ಒಂದು ತಂಡದವರಿಗೂ ಸಹ ನಾವೊಂದು ಕಾಣಿಕೆಯನ್ನು ಕೊಟ್ಟ ಹಾಗೆ ಆ ಒಂದು ದಿಶೆಯಲ್ಲಿ ನಾವೆಲ್ಲರೂ ಒಳ್ಳೆಯ ಒಂದು ಕಾರ್ಯಕ್ರಮ ಆಗಿದೆ. ಆ ದಿಶೆಯಲ್ಲಿ ಇದು ಒಂದು ಸಂಘಟಿಸಿದಂತಹ ಎಲ್ಲ ಶಿಕ್ಷಕ ಬಂಧುಗಳಿಗೂ ಹಾಗೂ ಒಂದು ಈ ಗ್ರಾಮಸ್ಥರಿಗೂ ಸಹ ನನ್ನ ಅಭಿನಂದನೆ ಸಲ್ಲಿಸ್ತಾ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ.